ವಿಜಯಪುರ ಜಿಲ್ಲೆಯ ಮುದ್ದೆಬಿಹಾಳ ಪಟ್ಟಣದಲ್ಲಿ ಬಲಗೈ ಸಮುದಾಯದಿಂದ ಪ್ರತಿಭಟನೆ. ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ವರದಿ ತಿರಸ್ಕರಿಸಲು ಆಗ್ರಹ. ಕುಲಶಾಸ್ತ್ರೀಯ ಅಧ್ಯಯನದ ಕೊರತೆ, ಬಲಗೈ ಸಮುದಾಯದ ವಿರುದ್ಧ ದ್ವೇಷಪೂರಿತ, ದೋಷಪೂರಿತ ನಿರ್ಧಾರವಾಗಿರುವ ಒಳ ಮೀಸಲಾತಿ ಕೊಡುವ ಹಿನ್ನೆಲೆಯಲ್ಲಿ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ನೀಡಿರುವ ವರದಿಯನ್ನು ಸರ್ಕಾರ ತಿರಸ್ಕರಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ಬಲವೇ ಜಾತಿಗಳ ತಾಲೂಕು ಒಕ್ಕೂಟದ ನೇತೃತ್ವದಲ್ಲಿ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನಿಂದ ಆರಂಭಗೊಂಡ ಪ್ರತಿಭಟನೆ ಸಂಗೊಳ್ಳಿ ರಾಯಣ್ಣ ವೃತ್ತ, ಬಸವೇಶ್ವರ ವೃತ್ತ, ತಹಸೀಲ್ ಕಚೇರಿಗೆ ಆಗಮಿಸಿತು. ಮುಖಂಡರಾದ ಹರೀಶ್ ನಾಟೇಕರ್, ಚನ್ನಪ್ಪ ವಿಜಯಕರ್ ಮಾತನಾಡಿ, ನಗರ ಮತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಬೂತ್ ತೆರೆಯದೆ ಮನೆಗಳಿಗೆ ಚೀಟಿ ಅಂಟಿಸುವ ಮೂಲಕ ಸಮೀಕ್ಷೆ ಪೂರ್ಣವಾಗಿದೆ. ಇದು ತಪ್ಪು ವರದಿ. ಇದರಲ್ಲಿ ಒಂದು ಪಾಯಿಂಟ್ ನಲವತ್ತೇಳು ಕೋಟಿ ಬದಲು ಒಂದು ಪಾಯಿಂಟ್ ಹದಿನಾರು ಕೋಟಿ ಜನರ ವರದಿ ಸಲ್ಲಿಕೆಯಾಗಿದೆ. ಅದರಲ್ಲಿ ಆಯೋಗವು ಒಂದು ಪಾಯಿಂಟ್ ಐದು ಕೋಟಿ ಮಾತ್ರ ಸರ್ವೆ ಮಾಡಿದೆ. ಸುಮಾರು ನಲವತ್ತು ಲಕ್ಷ ಜನರು ಸಮೀಕ್ಷೆಯಿಂದ ಹೊರಗುಳಿದಿದ್ದಾರೆ. ಕೆಲವು ಬಲಗೈ ಜಾತ್ ಬಲಗೈ ಜಾತಿಗಳನ್ನು ತಪ್ಪಾಗಿ ಪ್ರವರ್ಗ ಎಗೆ ಸೇರಿಸಲಾಗಿದೆ. ಇಲ್ಲಿ ಬಲಗೈ ಜಾತಿಗಳನ್ನು ಒಡೆದು ತೋರಿಸಲಾಗಿದೆ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು. ಅವೈಜ್ಞಾನಿಕವಾಗಿರುವ ನಾಗಮೋಹನ್ ದಾಸ್ ವರದಿಯನ್ನು ತಿರಸ್ಕರಿಸಬೇಕು. ಬಲಗೈ ಮತ್ತು ಎಡಗೈ ಸಮುದಾಯ ಜೋಡೆತ್ತು ಇದ್ದಂತೆ. ಎರಡೂ ಸಮುದಾಯ ಎರಡೂ ಸಮುದಾಯದವರಿಗೆ ಸಮಾನ ನ್ಯಾಯ ದೊರಕಿಸುವ ಕಾರ್ಯ ವರದಿಯಿಂದ ಆಗಬೇಕಿತ್ತು ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು. ತಹಸೀಲ್ದಾರ್ ಕೀರ್ತಿ ಚಾಲಕ್ ಮನವಿ ಪತ್ರ ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ಪ್ರೊಫೆಸರ್ ಪಿ ಎಚ್ ಉಪ್ಪಲದಿನ್ನಿ, ಮುಖಂಡರಾದ ಸಿದ್ದು ಕಟ್ಟಿಮನಿ, ದೌರ್ಜನ್ಯ ತಡೆ ಸಮಿತಿ ಸದಸ್ಯ ಮಲ್ಲು ತಳವಾರ್, ಎಸ್ ಆರ್ ಕಟ್ಟಿಮನಿ, ಅಶೋಕ್ ಪಾದಗಟ್ಟಿ, ಶಿವಪತ್ರ ಶಿವಪುತ್ರ ಅಜ್ಮನಿ, ಪ್ರಕಾಶ್ ಚಲವಾದಿ ಮಾತನಾಡಿದರು. ಪುರಸಭೆ ಸದಸ್ಯ ಶಿವ ಶಿವಪುರ್, ಛಲವಾದಿ ಮಹಾಸಭೆ ಸ ತಾಲೂಕು ಅಧ್ಯಕ್ಷ ರೇವಣಪ್ಪ ಹರಿಜನ್, ಯಲ್ಲಪ್ಪ ಚಲವಾದಿ, ಮಹಾಂತೇಶ್ ಚಲವಾದಿ, ಕೆ ಎಂ ಇಬ್ರಾಹಿಂ, ಶ್ರೀಕಾಂತ್ ಚಲವಾದಿ, ಶರಣಪ್ಪ ಚಲವಾದಿ, ಸಂಗು ಚಲವಾದಿ, ಸಿದ್ದು ಚಲವಾದಿ, ಮಂಜುನಾಥ್ ಬಸರಕೋಡ್, ಹನುಮಂತ್ ಗುಂಡಕರ್ಜಗಿ, ಪ್ರಶಾಂತ್ ಕಾಳೆ, ಮಂಜುನಾಥ್ ಕಟ್ಟಿಮನಿ, ದೇವರಾಜ್ ಹಂಗರಗಿ, ಎಚ್ ಆರ್ ಗಾಂಜಾ ಮತ್ತು ಎಲ್ಲ ಗ್ರಾಮದ ಮುಖಂಡರು ಇದೇ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಬಸವರಾಜ್ ಸಂಕನಾಳ್, Hamsa ಟಿವಿ.